ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವನ್ನ ಸಲ್ಲಿಸುತ್ತಾ ಈ ಸಮಯದಲ್ಲಿ ದೇವರ ವಾಕ್ಯವನ್ನ ಧ್ಯಾನಿಸ್ಲಿಕ್ಕೆ ಹೋಗೋಣ. ದೇವರ ವಾಕ್ಯವನ್ನ ಧ್ಯಾನಿಸ್ಲಿಕ್ಕೆ ಹೋಗುವುದಕ್ಕಿಂತ ಮೊದಲು ಒಂದು ಕ್ಷಣ ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧಾತ್ಮನೇ, ಮಹೋನ್ನತ ದೇವರೇ, ಸರ್ವಶಕ್ತನಾದ ನನ್ನ ಪ್ರಿಯ ಕರ್ತನೆ, ನಿನಗೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಸ್ವಾಮಿ, ನಿನ್ನ ವಾಕ್ಯ ಧ್ಯಾನಕ್ಕಾಗಿ ಹೋಗುವಾಗ ದೇವರೇ, ನಿನ್ನ ಒಂದು ವಾಕ್ಯದಲ್ಲಿ ಕರ್ತನೆ ಅದ್ಭುತ ಜ್ಞಾನವನ್ನ ತೋರ್ಪಡಿಸಬೇಕೆಂಬುದಾಗಿ ಧ್ಯಾನಿಸುವಾಗ ದೇವರೇ ನಿನ್ನ ಆತ್ಮನ ಬಲ ಕೊಡಬೇಕೆಂಬುದಾಗಿ ಪ್ರಾರ್ಥಿಸ್ತೇನೆ. ದೇವರೇ, ನಿಮಗೆ ಸ್ತೋತ್ರವಾಗಲಿ. ಅದ್ಭುತ ಕರ್ತನು, ಜ್ಞಾನವು ಸಮೃದ್ಧಿಯಾಗಿ ಕೊಡುವಂತಹ ದೇವರು, ಸರ್ವಶಕ್ತನಾಗಿದ್ದು ನೀ ನಡೆಸ್ರಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ಪವಿತ್ರಾತ್ಮನೇ ಸಹಾಯಕನಾಗಿರಿ, ದೇವರಾತ್ಮನೇ ಕರ್ತನೆ ಕಾರ್ಯ ಮಾಡಿರಿ ಎಂಬುದಾಗಿ ಪ್ರಾರ್ಥಿಸ್ತಾ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸತ್ಯವೇದದಲ್ಲಿ ಯೆಶಾಯನು ಪ್ರವಾದನೆ ಗ್ರಂಥ ಮೂವತ್ತ ಮೂರನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ವಾಕ್ಯ ಹೀಗೆ ಹೇಳುತ್ತದೆ: ಜ್ಞಾನವು ತಿಳುವಳಿಕೆಯು ರಕ್ಷಣಾ ಕಾರ್ಯ ಸಮೃದ್ಧಿಯು ಇರುವುದರಿಂದ ನಿನ್ನ ಕಾಲದಲ್ಲಿ ಸ್ಥೈರ್ಯವಿರುವುದು. ಯೆಹೋವನ ಮೇಲಣ ಭಯ ಭಕ್ತಿಯು ನಿನಗೆ ನಿಧಿಯಾಗುವುದು ಎಂಬುದಾಗಿ. ಹಾಲೆಲೂಯ. ದೇವರ ವಾಕ್ಯ ಅದು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು, ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹರಿತವಾದದ್ದು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅದಕ್ಕಾಗಿ ನಾನು ನೀನು ಜ್ಞಾನವನ್ನ ಸಂಪಾದಿಸಬೇಕೆಂಬುದಾಗಿ ಹೇಳುವುದಾದರೆ ಯಾಕೋಬನು ಬರೆದ ಪತ್ರಿಕೆಯಲ್ಲಿ ಹೇಳ್ತದೆ, ಜ್ಞಾನವನ್ನ ದೇವರು ನಮಗೆ ಹಂಗಿಸದೆ ಕೊಡುವಂತವರಾಗಿದ್ದಾರೆ. ಯಾಕೋಬನು ಬರೆದ ಒಂದನೆಯ ಅಧ್ಯಾಯ ಐದನೆಯ ವಾಕ್ಯದಲ್ಲಿ ಹೀಗೆ ಹೇಳ್ತದೆ, ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಅವನು ದೇವರನ್ನ ಕೇಳಿಕೊಳ್ಳಲಿ, ಅದು ಅವನಿಗೆ ದೊರಕುವುದು. ದೇವರು ಹಂಗಿಸದೆ ಎಲ್ಲರಿಗೂ ಉದಾರ ಮನಸ್ಸಿನಿಂದ ಕೊಡುವವನಾಗಿದ್ದಾನೆ. ಸ್ವಲ್ಪವೂ ಸಂದೇಹ ಪಡದೆ ನಂಬಿಕೆ ಇಟ್ಟು ಕೇಳಿಕೊಳ್ಳಬೇಕು ಎಂಬುದಾಗಿ. ನಾವು ನಮಗೆ ಜ್ಞಾನವು ಸಮೃದ್ಧಿಯಾಗಿ ಇರಬೇಕಾದರೆ ದೇವರನ್ನ ಕೇಳಿಕೊಳ್ಳುವಾಗ ಸಂದೇಹ ಪಟ್ಟಿಕೊಳ್ಳದಂತೆ, ಅಪನಂಬಿಕೆ ಮಾಡದಂತೆ ನಾವು ಕೇಳಬೇಕು. ಯಾಕೆಂದರೆ ಉದಾರ ಮನಸ್ಸಿನಿಂದ ಕೇಳುವವರನ್ನ ಕರ್ತನು ಎಂದಿಗೂ ತಳ್ಳಿ ಬಿಡುವುದಿಲ್ಲ, ಹಂಗಿಸುವುದಿಲ್ಲ. ಯಾಕಂದ್ರೆ ಅವರು ನಿಷ್ಕಪಟವಾಗಿ ದೇವರನ್ನ ಆತ್ಮದಿಂದ ಕೇಳುವವರಾಗಿದ್ದಾರೆ. ಯಾಕೆಂದ್ರೆ ಅವರು ಕೇಳುವವರು ದೇವರ ವಾಕ್ಯದ ಪ್ರಕಾರ ನಡೆಯುವವರಾಗಿದ್ದಾರೆ. ಅದಕ್ಕಾಗಿ ನಾವು ಕೇಳುವವರು ಮಾತ್ರವೇ ಆಗಿದ್ದು ನಿಮ್ಮನ್ನು ಹ್ಮ್ ಅಂದ್ರೆ ನಾವು ಅದನ್ನು ಕೈಗೊಂಡು ನಡೆಯುವವರಾಗಿರ್ಬೇಕು, ಕೇಳುವವರಷ್ಟೇ ಆಗಿರಬಾರದೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅದಕ್ಕಾಗಿ ನಾವು ಕೈಗೊಂಡು ನಡೆಯುವವರಿಗೆ ಕೇಳುವಾಗಲೇ ಜ್ಞಾನವು ಪರಲೋಕದಿಂದ ಪೂರ್ಣವಾಗಿ ತಿಳುವಳಿಕೆಯು ರಕ್ಷಣಾ ಕಾರ್ಯ ಸಮೃದ್ಧಿಯು ಬರ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅದಕ್ಕಾಗಿ ನಮಗೆ ಜ್ಞಾನ ಬೇಕಾದ್ರೆ, ತಿಳುವಳಿಕೆ ಬೇಕಾದ್ರೆ, ರಕ್ಷಣಾ ಕಾರ್ಯ ಬೇಕಾದ್ರೆ, ನಮ್ಮ ಲೋಕದಲ್ಲಿ ಸಮೃದ್ಧಿ, ಆತ್ಮಿಕವಾಗಿ ಸಮೃದ್ಧಿ, ದೈಹಿಕವಾಗಿ ಸಮೃದ್ಧಿ, ಮಾನಸಿಕವಾಗಿ ಸಮೃದ್ಧಿ ಬೇಕಾದರೆ ನಾವು ದೇವರನ್ನ ಯಾವಾಗಲೂ ಕೇಳಿಕೊಳ್ಳಬೇಕು ಎಂಬುದಾಗಿ ದೇವರ ವಾಕ್ಯ ಹೀಗೆ ಹೇಳ್ತದೆ. ಅದಕ್ಕೆ ಯಾವಾಗ ನಾವು ದೇವರ ಒಂದು ಜ್ಞಾನವನ್ನ ಹೊಂದಿಕೊಳ್ಳುತ್ತೇವೋ ಆಗ ನಮ್ಮ ನಾವು ಇರುವಂತಹ ಜೀವಿತದ ಕಾಲದಲ್ಲಿ ನಾವು ನಡೆಯುವಂತಹ ಒಂದು ಹ್ಮ್ ಮಾರ್ಗದಲ್ಲಿ ದೇವರು ನಮ್ಮ ಜೊತೆಗೆ ಇದ್ದು ಒಂದು ಸ್ಥೈರ್ಯವನ್ನ, ಒಂದು ಧೈರ್ಯವನ್ನ, ಒಂದು ಸ್ಥಿರ ಮನಸ್ಸನ್ನ, ಒಂದು ದೃಢ ಮನಸ್ಸನ್ನ ದೇವರು ತನ್ನ ಮೇಲಣ ಭಯ ಭಕ್ತಿಯಿಂದ ನಮಗೆ ಕೊಡುವಂತವರಾಗಿದ್ದಾರೆ. ಅದು ನಮಗೆ ಆ ಒಂದು ಭಯ ಭಕ್ತಿಯಾಗಿ ನಮಗೆ ನಿಧಿಯಾಗಿ ಮಾರ್ಪಟ್ಟಾಗುವುದು ಪ್ರಿಯರೇ. ಅದಕ್ಕಾಗಿ ನಾನು ನೀನು ಹಾಲೆಲೂಯ, ಜ್ಞಾನವು ತಿಳುವಳಿಕೆಯು ರಕ್ಷಣಾ ಕಾರ್ಯವು ಸಮೃದ್ಧಿಯಾಗಿರಬೇಕಾದರೆ ನಮಗೆ ದೇವರಲ್ಲಿ ಕೇಳಿಕೊಳ್ಳುವುದಾಗಿರಬೇಕು ಮತ್ತು ಪ್ರಾರ್ಥಿಸುವವರಾಗಿರಬೇಕು. ದೇವರು ಅದ್ಭುತವಾಗಿ ಕೊಡುವವರಾಗಿದ್ದಾರೆ. ಹಾಲೆಲೂಯ. ಯಾಕೆಂದರೆ ದೇವರ ವಾಕ್ಯ ಹೀಗೆ ಹೇಳ್ತದೆ, ಯೆಶಾಯನು ಬರೆದ ಪ್ರವಾದನೆಯ ಗ್ರಂಥ ಮೂವತ್ತೆರಡನೆಯ ಅಧ್ಯಾಯ ಹದಿನೈದನೆಯ ವಾಕ್ಯದಲ್ಲಿ, ಉನ್ನತ ಲೋಕದಿಂದ ದಿವ್ಯಾತ್ಮಧಾರೆಯು ನಮ್ಮ ಮೇಲೆ ಸುರಿಸಲ್ಪಡುವುದು, ಆಗ ಅರಣ್ಯವು ತೋಟವಾಗುವುದು ಎಂಬುದಾಗಿ. ನಮ್ಮ ಮೇಲೆ ದೇವರ ಜ್ಞಾನವು, ತಿಳುವಳಿಕೆಯು, ರಕ್ಷಣಾ ಕಾರ್ಯ ಸಮೃದ್ಧಿಯು ನಮ್ಮ ಮೇಲೆ ಆ ಒಂದು ಪೂರ್ಣವಾಗಿ ಸು ಉನ್ನತ ಲೋಕದಿಂದ ದಿವ್ಯಾತ್ಮ ಧಾರೆಯಾಗಿ ನಮ್ಮ ಮೇಲೆ ಸುರಿಸಲ್ಪಡುವಂತಹ ದೇವರು ನಮ್ಮ ದೇವರಾಗಿದ್ದಾರೆ. ಅದಕ್ಕಾಗಿ ನಾನು ನೀನು ಕೇಳಿಕೊಳ್ಳುವುದಾದ್ರೆ ದೇವರು ಕೊಡುವವರಾಗಿದ್ದಾರೆ. ಹಂಗಿಸದೆ ನಮಗೆ ಪ್ರತಿಯೊಂದನ್ನು ತುಂಬಿಸುವ ದೇವರಾಗಿದ್ದಾರೆ. ಈ ಹೊಸ ವರ್ಷದಲ್ಲಿ ನಾನು ನೀನು ಕೇಳುವವರಾಗಿರಬೇಕು, ನಾವು ಹೊಂದಿಕೊಳ್ಳುವವರಾಗಿರ್ಬೇಕು, ನಾವು ಅಭಿವೃದ್ಧಿ ಹೊಂದುವವರಾಗಿರ್ಬೇಕು, ಆತ್ಮಿಕವಾಗಿ ಶಾರೀರಿಕವಾಗಿ ನಾವು ವಿಶೇಷವಾದ ಬಲವುಳ್ಳವರಾಗಿರ್ಬೇಕು. ಈ ಹೊಸ ವರ್ಷದಲ್ಲಿ ಕರ್ತನು ನಿಮ್ಮನ್ನ ಆಶೀರ್ವಾದ ಮಾಡಲಿ, ವಾಕ್ಯದಿಂದ ನಿಮ್ಮನ್ನ ಸಂತೋಷ ಪಡಿಸಲೆಂಬುದಾಗಿ, ಆಶೀರ್ವದಿಸಲೆಂಬುದಾಗಿ ಪ್ರಾರ್ಥಿಸ್ತೇನೆ. Praise the Lord. ಎಲ್ಲರಿಗೂ ಪ್ರೈಸ್ the lord.